ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ನಲ್ಲಿ ಕೂಡ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಲ್ಲಿ ನಮ್ಮ ಶಾಪ್ ಬರುತ್ತೆ. ನಮ್ಮ ಶಾಪ್ ನೇಮ್ ಅದು Kanchi Co Shubalakshmi Silks ಅಂತ. ದಯವಿಟ್ಟು ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ.
Okay sir.
ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ first blouse stitching.
Yes, obviously.
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ.
ಹಾಂ.
ಫಸ್ಟ್ ಬ್ಲೌಸ್ ಸ್ಟಿಚಿಂಗ್ ಜಸ್ಟ್ ನಿಮ್ಗೆ ಡಿಸೈನ್ ತೋರಿಸ್ತೀನಿ. ಈ ತರ ನಮ್ಮಲ್ಲಿ ಮಾಡ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರ ಅಷ್ಟೇ ಇದು.
ಸೊ ಫ್ರೆಂಡ್ಸ್, ಹಾಂ
ನೀವು ಓನ್ ಆಗಿ ಡಿಸೈನ್ ತಂದ್ರೂ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
ಹಾಂ ಹಾಂ.
ಇದೆಲ್ಲ ಬಂದು ನಿಮ್ಗೆ ನಮ್ಮಲ್ಲೇ 500 ರೂಪಾಯಿನ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಸರ್ ಹೇಳ್ದಂಗೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಆರಿ work, gown stitching, blouse stitching ಎಲ್ಲ ಕೂಡ ಮಾಡ್ಕೊಡ್ತಾರೆ. ನಿಮ್ಗೆ ಏನಾದರೂ ಬ್ರೈಡಲ್ ಬ್ಲೌಸು ಅಥವಾ ಆರಿ ವರ್ಕ್ ಎಲ್ಲ ಮಾಡಿ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಬೇಕು ಅಂದರೆ ಎಕ್ಸಾಕ್ಟ್ ಆಗಿ ನಿಮ್ಮ ಓಲ್ಡ್ ಡಿಸೈನ್ಸ್ನೇ ಕೂಡ ಇವ್ರು ಮಾಡ್ಕೊಡ್ತಾರೆ. ಆರ್ ಎಲ್ಸ್ ಪಿಂಟ್ರೆಸ್ಟು ಅಥವಾ ಇನ್ಸ್ಟಾಗ್ರಾಮ್, ಗೂಗಲ್ನಲ್ಲಿ ಫೋಟೋಸ್ ತೊಗೊಂಬಂದು ಮಾಡಿದ್ರಿ ಅಂದರೂ ಕೂಡ ಅದೇ ಥರನೇ ಮಾಡಿಸ್ಕೊಡ್ತಾರೆ. ಸೊ ಸೆಲೆಬ್ರಿಟಿ ಬ್ಲೌಸ್ ಸ್ಟಿಚಿಂಗ್ಸ್ ಎಲ್ಲ ಕೂಡ ನೋಡ್ಕೊಂಬಂದು ಅದೇ ಥರ ಕೂಡ ಮಾಡಿಸ್ಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿ ಪರ್ಫೆಕ್ಟ್ ವರ್ಕಲ್ಲಿ ಮಾಡ್ಕೊಡ್ತಾರೆ. ಬೇಕು ಅಂದರೆ ಇಲ್ಲಿ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸಿರೋ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಕಾಪ್ ಅದು ಸಿಲ್ವರ್ ಟಿಶ್ಯೂ ಸಾರಿ. ಸಖತ್ತಾಗಿದೆ ಮೇಡಮ್ ಸಾರಿ. ಈ ಕಲರ್ ಅಂತೂ excellent colour, lavender rose pink, yes, beautiful colour.
Yes, rose pink.
ಇದ್ರ ಬೆಲೆ ಬಂದು 3000 ರೂಪಾಯಿ ಆಗಿರುತ್ತೆ ಮೇಡಮ್.
3000 rupees.
ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಸೂಪರ್ ಆಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಆ ಕಲರ್ ಅಬ್ಸರ್ವ್ ಮಾಡಿ, ಡಿಸೈನ್ ಅಬ್ಸರ್ವ್ ಮಾಡಿ, ವೆರೈಟಿ ಅಂತ ಕಣ್ಣಲ್ಲಿ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಇನ್ನೊಂದ್ ಕಣ್ಣು ಎಕ್ಸ್ಟ್ರಾ ಹಾಕ್ಸ್ಕೋಬಹುದು ಅಂತ ಅನ್ಸುತ್ತೆ, ಬಟ್ ಹಾಕೊಳಕ್ ಆಗಲ್ಲ. ಬಟ್ ವೆರೈಟಿ ಸಖತ್ತಾಗಿದೆ ನೋಡಿ. ಸೂಪರ್ ಐಟಮ್, ಬ್ಯೂಟಿಫುಲ್ ಐಟಮ್, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ರೀಸನಬಲ್ ಪ್ರೈಸ್ ಅಲ್ಲಿ ಸಾರಿ ಕೊಡ್ತಾ ಇದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಏನ್ ಪ್ರೈಸ್ ಮೆನ್ಷನ್ ಮಾಡ್ತಾ ಇದೀನಿ, 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ತಗೊಂಡೋಗಿ ಎಷ್ಟು ಬೇಕಾ ತಗೊಂಡೋಗಿ. ವೆರೈಟಿ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ. ಎಲ್ಲ ಹೊಸ ಹೊಸ ಐಟಮ್ ಮೇಡಮ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಅಂತ. ಎಲ್ಲ ಪೇಸ್ಟಲ್ ಕಲರ್ಸ್. ಈಗ ಸಕ್ಕ ಟ್ರೆಂಡು ಮೂಮೆಂಟ್ ಐಟಮ್ ಮೇಡಮ್ ಇದು. ತುಂಬಾ ಚೆನ್ನಾಗಿ ಓಡ್ತಾ ಇದೆ ಐಟಮ್ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ಸೀರೆಗಳೆಲ್ಲ. ನನಗೆ ಪರ್ಸನಲ್ ಆಗಿದೆ ತುಂಬಾ ಇಷ್ಟ. ಸೊ ಈ ವಿಡಿಯೋ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಈ ಸತಿ ತೋರಿಸುವಂಥ ಒಂದೊಂದು ಕಲೆಕ್ಷನ್ಸು ಅಷ್ಟೇ ನನ್ನ ಪರ್ಸನಲ್ ಫೇವ್ರೇಟ್. ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಯಾರಿಗೆ ಬೇಕಾದರೂ ಯಾವ ದಿನದಲ್ಲಿ ಬೇಕಾದರೂ ಖಂಡಿತ ಯೂಸ್ಫುಲ್ ಆಗಿರುತ್ತೆ. ಸೊ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 3000 ರುಪೀಸ್ ಇದರ ಬೆಲೆ.
ಮೇಡಮ್ 3000 ರೂಪಾಯಿ ಮೇಡಮ್. ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಮೀನಾ ಟಿಶ್ಯೂ ಬ್ರೋಕೆಟ್ ಸಾರಿ ಕೊಡ್ತಾ ಇದೀನಿ.
ವಾವ್,
ಎಲ್ಲ ಗಿಣಿಗಳು ಹಾರ್ಕೊಂಡು ಹೋಯ್ತಾವೆ ನೋಡಿ. ಇದ್ರ ಬೆಲೆ ಬಂದು 3600, 3300 ರೂಪಾಯಿ ಮೇಡಮ್. ಸಾರಿ, 3300 ರೂಪಾಯಿ.
3300 ರೂಪಾಯಿ.
ಸಖತ್ತಾಗಿದೆ ಮೇಡಮ್ ಸಾರಿ. ಮೀನಾ ಟಿಶ್ಯೂ ಬ್ರೋಕೆಟ್ ಸಾರಿ, ಬ್ಯೂಟಿಫುಲ್ ಐಟಮ್.
ಆಹಾ,
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 3300 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಓಕೆ.
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್. ಈ ಸಲ ಅಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧಮಾಕ ಐಟಮ್ ಕೊಡ್ತಾ ಇದ್ದೀನಿ. ಬಂದು ಖರೀದಿ ಮಾಡಿ, ನಿಮ್ಮ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನೋಡಿ, 3300 ರೂಪಾಯಿ ಮೇಡಮ್ ಇದೆಲ್ಲ. 3300 ರುಪೀಸ್. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾದ ವೆರೈಟೀಸ್, ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್. ಇದೆಲ್ಲ ಬಂದು 3300 ರುಪೀಸ್ ಅಲ್ಲಿ ಬರುತ್ತೆ ಮೇಡಮ್.
3300 ರುಪೀಸ್. ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Such a worthy sarees.
Designer sari cloth ಅಂತೂ ಸಖತ್ತಾಗಿದೆ ಮೇಡಮ್. 50-50 ರೇಷ್ಮೆ, ಬ್ಯೂಟಿಫುಲ್ ಕ್ಲಾತ್. ಬೆಲೆ 3500 ಕೊಡ್ತಾ ಇದೀನಿ ನಾನು ಈ ಸಲ, 3500.
3500ಗ. Wow,
ಸಖತ್ತಾಗಿದೆ ಐಟಮ್ ನೋಡಿ ಮೇಡಮ್. 3500 ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. 3500 ರುಪೀಸ್ಗೆ ಬ್ಯೂಟಿಫುಲ್ ಕಲರ್ಸ್ ಮೇಡಮ್. ಒಂದೊಂದು ಕಲರ್ನು ನೀವು ಅಬ್ಸರ್ವ್ ಮಾಡೋಕೆಲ್ಲ ಫ್ರೆಶ್ ಪೀಸ್ ನೋಡಿ ಮೇಡಮ್. ಎಲ್ಲ ಕಟ್ಟು ಇನ್ನ ನಿಮ್ಮ ಕಣ್ಣು ಮುಂದೆ ಇಡ್ತಾ ಇದೀನಿ, ಇನ್ನ ಕಟ್ಟು ಕೂಡ ಓಪನ್ ಆಗಿಲ್ಲ, ಅಷ್ಟು ಫ್ರೆಶ್ ಐಟಮ್. ಬರೀ 3500 ರೂಪಾಯಿನಲ್ಲಿ. ಈ ಕ್ಲಾತ್ ನಾನು ಫೀಲ್ ಮಾಡಿದ್ರೆ ಇದು ಪ್ಯೂರಾ ಪ್ಯೂರ್ ಅಲ್ವಾ ಅನ್ನೋ ತರ ಫೀಲ್ ನಿಮಗೆ ಆಗತ್ತೆ, ನಾನು ಹೇಳೋದ್ ಬೇಡ, ಬಂದು ಫೀಲ್ ಮಾಡಿ. ಇದು 50-50 ರೇಷ್ಮೆ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್. ಎಲ್ಲ ಹೊಸ ಕಲರ್ಸ್ ಮೇಡಮ್. ಇದ್ರ ಬೆಲೆ ಬಂದು 3500 ರೂಪಾಯಿ ಆಗಿರುತ್ತೆ ಮೇಡಮ್.
yes,
ವರಮಹಾಲಕ್ಷ್ಮಿಗಂತೂ ಉಡಿಸ್ಬಿಟ್ರೆ ಎದ್ದು ಬರುತ್ತೆ ದೇವ್ರು, ಅಷ್ಟು ಚೆನ್ನಾಗಿದೆ. Big border madam, super item.
wow. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 3500 ರೂಪಾಯಿಗೆ ಎಷ್ಟು ಯುನೀಕ್ ಆಗಿದೆ ನೋಡ್ರಿ. ಬಾರ್ಡರ್ ಬಂದ್ಬಿಟ್ಟು ಅಷ್ಟು ಲೈಕ್ ಪ್ಯೂರ್ ಥರನೇ ಫೀಲ್ ಬರುತ್ತೆ.
ಹೌದು.
ಎಕ್ಸಾಕ್ಟ್ ಪ್ಯೂರ್ ರೆಪ್ಲಿಕಾನ ಮಾಡಿಕೊಟ್ಟಿದ್ರೆ. ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಖರೀದಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಕುಟ್ಟು ಕಾಂಟ್ರಾಸ್ಟ್ ಇರ್ತಕ್ಕಂತಹ ಬಾಡಿ ಪ್ಲೈನು ವಿತ್ ಬುಟ್ಟ ವಿತ್ 50-50 ರೇಷ್ಮೆ. ಇದು ಕೂಡ 3800 ರೂಪಾಯಿ madam.
ಓಕೆ, 3800.
3800 rupees with attached contrast.
Wow.
Contrast observe ಮಾಡಿ ಮೇಡಮ್.
ಹಾಂ,
ಕುಟ್ಟು ಕಾಂಟ್ರಾಸ್ಟ್ ಸಾರಿ ಸಖತ್ತಾಗಿದೆ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ನಿಮಗೆ ತುಂಬಾ ರೀಸನಬಲ್ ಬೆಲೆ, 3800 ರೂಪಾಯಿ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ.
3800.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಎಲ್ಲ ನ್ಯೂ ಕಲರ್ಸ್ಗಳು, ಕಲರ್ ಡಾರ್ಕು ಲೈಟು ಎಲ್ಲಾ ತರ ಕಲರ್ಸ್ ಸಿಕ್ಕತ್ತೆ. ಎಲ್ಲ ಫ್ರೆಶ್ ಐಟಮ್, ಕಟ್ಟು ಓಪನ್ ಆಗಿಲ್ದಿರಂತಕ್ಕಂಥ ಐಟಮ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಎಲ್ಲ ಬಂದು ನಿಮಗೆ 3800 ರೂಪಾಯಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ 3800 ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಲೈಕ್ ಇದನ್ನು ಕೂಡ ನೀವು ಬಂದು ಖರೀದಿ ಮಾಡ್ಕೊಬೋದು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬಿಟ್ಟಿದ್ದಾರೆ.
ಎಸ್,
ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದು ಕೂಡ ಬನ್ನಿ ನೋಡಿ ಖರೀದಿ ಮಾಡಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ 4ರಿಂದ 4,500 ರೂಪಾಯಿನಲ್ಲಿ. ಇದು 4ರಿಂದ 4,500 ರೂಪಾಯಿನಲ್ಲಿ ಬರುತ್ತೆ.
ಹ್ಞೂ
ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್ ಇದು. ಬ್ರೈಡಲ್ ಬ್ರೊಕೆಟ್ ಸಾರಿ, ತುಂಬಾನೇ ಗ್ರ್ಯಾಂಡ್ ಆಗಿ ಬರುತ್ತೆ, ರಿಚ್ ಆಗಿದೆ ಸಾರಿ.
ಓಕೆ.
ಇದು ಬಂದು ನಿಮಗೆ 4ರಿಂದ 4,500 ರೂಪಾಯಿನಲ್ಲಿ ಬರುತ್ತೆ.
ಹಾಂ.
ತುಂಬಾ ರಿಚ್ ಲುಕ್, ಲೇಟೆಸ್ಟ್ ಆಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ತುಂಬಾ ಗ್ರ್ಯಾಂಡ್ ಲುಕ್ ಸಾರಿ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಅಬ್ಸರ್ವ್ ಮಾಡಬಹುದು ನೀವು ಕಲರ್ಸ್ಗಳು ಯಾವ ತರ ಇದೆ ಅಂತ ನೋಡಿ. ಎಲ್ಲ ಹೊಸ ಕಲರ್ಸ್ಗಳ, ಒಂದೊಂದು ವೆರೈಟಿನೂ ಕೂಡ ಸೂಪರ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 4ರಿಂದ 4,500. ಈ ಲೈನ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ನೀವೆಲ್ಲ ಒಂದು 15-20 ಸಾವಿರ ರೂಪಾಯಿ ಸಾರಿನಲ್ಲಿ ಏನ್ ಲುಕ್ ಬರುತ್ತೆ ಸೇಮ್ ಲುಕ್ ಇದೆ ಮೇಡಮ್ ಇದು ನೋಡಿ.
ಹ್ಞೂ ಹೌದು.
ಇದೆಲ್ಲ ಬಂದ್ರೆ ನಿಮಗೆ 4ರಿಂದ 4,500. ಒಂದೊಂದು ಕಲರ್ ಕೂಡ ಸಖತ್ತ ಇದೆ. ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ಬ್ರೊಕೆಟ್ ಸಾರಿ, ಎಲ್ಲ ಲೇಟೆಸ್ಟ್ ಆಗಿದೆ ಕಲರ್ಸ್ಗಳು. ಎಲ್ಲ ಬಂದ 4ರಿಂದ 4,500 ರೂಪಾಯಿ ಆಗಿರುತ್ತೆ. ಕಲರ್ಸ್ಗಳಂತೂ ಸೂಪರ್ ಕಲರ್ಸ್. ಎಲ್ಲ 4ರಿಂದ 4,500 ರೂಪಾಯಿ grand sari madam.
Okay, so
Reception wearable sari, ಆರಾಮಾಗಿ ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 4,000ರಿಂದ 4,500 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. One of the my favourite ಸ್ಯಾರೀಸ್ಗಳಿದಾಗಿರ್ತವೆ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ.
ನೋಡಿ, ಈಗ ನಾನು ನಿಮಗೆ ತೋರಿಸಿದೆ bridal tissue sari,
S, ಇದು exact ಸೆಲೆಬ್ರಿಟಿ ಟಿಶ್ಯೂ ಅವರ ರೆಪ್ಲಿಕಾ ಅಲ್ಲ sir?
designer sari, bridal tissue. Yes, replica madam, same.
ಹಾಂ.
ಈ ಸಾರಿ ಪಕ್ಕ ಮೇಡಮ್ ಅಂದ್ರೆ ಪ್ಯೂರ್ ಸಾರಿ ಇಟ್ರೆ ಒಂದು ಚೂರು ವ್ಯತ್ಯಾಸ ಗೊತ್ತಲ್ಲ, ಅಷ್ಟು ನೀಟಾಗಿದೆ. ಕೆಲವರು ಅಂತಾರೆ ಇದು ಬೆಲೆ ಕಡಿಮೆಗೂ ಇದೆ ಅಂತ, ಬಟ್ ಆಕ್ಚುಲಿ ನಾನ್ ನಿಮ್ಗೆ ಹೇಳ್ತೀನಿ, ನಾನ್ ನಿಮ್ಗೆ 1400 ರೂಪಾಯಿಂದ ಟಿಶ್ಯೂ ಸಾರಿ ತೋರಿಸ್ತಾ ಇದ್ದೀನಿ, 1400 ಇಂದ.
ಹ್ಞೂ
ಬಟ್ ವೆರೈಟಿ, ಕ್ವಾಲಿಟಿ, ಡಿಸೈನ್ಸ್ ಇದ್ರ ಮೇಲೆ ನಿಮಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇದು ಬಂದು ಸೇಮು ಒಂದು 35-40 ಸಾವಿರ ರೂಪಾಯಿ ಸಾರಿ ಏನ್ ಬರುತ್ತೆ same to same imitated.
ಹ್ಞೂ Okay.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ ನೋಡಿ. ಎಲ್ಲಾ ಡಿಸೈನ್ಸು ಹೊಸ ಹೊಸ ಡಿಸೈನ್ಸ್ಗಳು.
Complete latest.
Wow sir, ಈ ಸೀರೆ ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಚೆನ್ನಾಗಿದೆ ಮೇಡಮ್. ಈ ಸಲ ಅಂತೂ ಸಖತ್ತ ಮಾಡಿಸಿದೀನಿ ಮೀನಾ ಟಿಶ್ಯೂನಲ್ಲಿ.
ಹ್ಮ್
ಈ ಸಲ ಇನ್ನೊಂದು ಏನಾಗಿದೆ ಅಂತಂದ್ರೆ, ಎಲ್ಲಾ ಕಸ್ಟಮರ್ಸ್ಗಳು ಬಂದವರೆಲ್ಲ ಟಿಶ್ಯೂನ ಜಾಸ್ತಿ ಎತ್ತೆಚ್ಚು ತೊಗೊಳ್ತಾದ್ರಿಂದ ಟಿಶ್ಯೂನಲ್ಲಿ ನಾನು ಕಾನ್ಸೆಪ್ಟ್ ನ ಜಾಸ್ತಿ ಮಾಡಿಸಿದೀನಿ ನೋಡಿ.
ಹ್ಮ್ ಹ್ಮ್
ಇದೆಲ್ಲ ಬಂದ್ರೆ ನಿಮಗೆ 5000 ರುಪೀಸ್ ಆಗಿರುತ್ತೆ. ಒಂದಕ್ಕಿಂತ ಸೂಪರ್ ಐಟಮ್ಸ್. ಆ ಡಿಸೈನ್ಗಳಂತೂ ಸಖತ್ತಾಗಿದೆ.
ವಾ, ಇಲ್ಲ ಸರ್, ಈ ಸೀರೆ ಅಂತೂ ತುಂಬಾ ಯುನೀಕ್ ಆಗಿ ಮಾಡಿಸಿದ್ದೀರಾ. ನೋಡ್ಲಿಕ್ಕೆ ಎರಡು ಕಣ್ ಸಾಲಲ್ಲ ಅಂತೆಲ್ಲ ಹಾಗೆ ಮಾಡಿದ್ದೀರಾ.
ಇದೆಲ್ಲ ಬರೀ ಡಿಸೈನ್ಸ್ ಮೇಡಮ್ ತೋರಿಸ್ತಾ ಇರೋದು ನೋಡಿ.
ಹಾಂ ಹಾಂ
ಇದರಲ್ಲಿ ಕಲರ್ಸ್ಗಳಿಂದ ಬೇಕಾದಷ್ಟು ಕಲರ್ಸ್ ಇದೆ ಇದರಲ್ಲಿ.
ಓಕೆ.
ಜಸ್ಟ್ ಪ್ಯಾಟರ್ನ್ಗೋಸ್ಕರ ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮಸ್ತ್ ಇದೆ ಮೇಡಮ್ ಸಾರೀಸ್ ನೋಡಿ.
ಹಾಂ ಹಾಂ ಓಕೆ ಓಕೆ.
ಇದೆಲ್ಲ ಬಂದು ಮೀನಾ tissue sarees, bridal silk sarees.
Super. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಪರ್ಸನಲ್ ಫೇವ್ರೇಟ್ ಇದಾಗಿರುತ್ತೆ. ಇದನ್ನು ಕೂಡ ಬಂದು ಕೇಳಿ ತೊಗೊಳ್ಳಿ. ಸೊ ಈ ವಿಡಿಯೋ ಮುಗಿಸುವಂಥ ಸಮಯ ಬಂದ್ಬಿಡ್ತಲ್ಲ ಸರ್, ಎಸ್, ನೀವೇ ಎಂಡ್ ಕಾರ್ಡ್ ಕೊಡಿ.
Yes madam, ಎಲ್ಲ ಎಕ್ಸಲೆಂಟ್ ಐಟಮ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇನ್ನಷ್ಟು ವೆರೈಟೀಸ್ಗಳು, ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ನಾಳೆ ಬರೋಣ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ 5000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಇನ್ನ ವೆರೈಟೀಸ್, ಅಂದ್ರೆ ಎವ್ರಿ ಡೇ ವಿಡಿಯೋಸ್ ನಮ್ಮ ಶಾಪ್ನಿಂದ ಬರ್ತಾ ಇರುತ್ತೆ. ದಯವಿಟ್ಟು ನಮ್ಮ ಶಾಪ್ನ ವಿಡಿಯೋಸ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಕ್ಲೋಸ್ ಮಾಡ್ತಾ ಇದ್ದೀನಿ.
Thank you so much sir.